so rohan and kiran play football priya and suma read book books so priya reads books suma reads books but priya and suma read book this is a very basic thing you need to understand while you while you are using simple present tense okay hage okay. nisha and her sister so hesre badasbekantilla ni nisha and her sister listen to music nisha Mate aakiya sahodari ಮ್ಯೂಸಿಕ್ ಅನ್ನ ಕೇಳ್ತಾರೆ ದರ್ ಇಸ್ ನೋಸ್ ವಾಯ್ ಬಿಕಾಸ್ ಪ್ಲೂರಲ್ ಬಹುವಚನ ಅದು ಯಾಕೆ ಅನ್ನೋದಕ್ಕೆ ರೀಸನ್ ಇಲ್ಲ ರೀಸನ್ ಹೇಳಬೇಕು ಅಂದ್ರೆ ಐ ಯು ವಿದ ನಮಸ್ಕಾರ ಸ್ನೇಹಿತರೆ ನಾನು ನಿಮ್ಮ ಇಂಗ್ಲೀಷ್ ಟ್ರೈನರ್ ಅನಿಲ್ ಕುಮಾರ್ ಬನ್ನಿ ಇಂಗ್ಲೀಷ್ ಚಾನೆಲ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ ಸ್ನೇಹಿತರು ನೀವು ಈ ಚಾನಲ್ಗೆ ಹೊಸರಾಗಿದ್ದರೆ ದಯವಿಟ್ಟು ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನಾವು ಹಾಕುವ ಎಲ್ಲ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಬರುತ್ತೆ ಜಸ್ಟ್ ನೋಟಿಫಿಕೇಶನ್ ಕ್ಲಿಕ್ ಮಾಡಿ ಐಂಗ್ಲೀಷ್ ಸ್ನೇಹಿತರೆ ಈ ವಿಡಿಯೋವನ್ನು ದಯವಿಟ್ಟು ಕೊನೆ ತರ್ಕೊಂಡು ನೋಡಿ ಯಾಕೆಂದ್ರೆ ದಿಸ್ ಇಸ್ ವೆರಿ ಇಂಪಾರ್ಟೆಂಟ್ ವಿಡಿಯೋ ಹನ್ನೆರಡು ಹದಿನಾಲ್ಕು ಸೆಂಟೆನ್ಸ್ ಇದಾವೆ ಅದನ್ನು ನೀವು ಸ್ಪಷ್ಟವಾಗಿ ಕರೆಕ್ಟಾಗಿ ಆಗಿ ನಿಮ್ ಕೈಯಲ್ಲಿ ಹೇಳಕ್ ಆಯಿತು ಅಂತ ಹೇಳಿದ್ರೆ ಯು ಆರ್ ಫ್ಲೂಯಂಟ್ ಇನ್ ಇಂಗ್ಲೀಷ್ ಓಕೆ ಸೊ ವಿಡಿಯೋಗೆ ಒಂದು ಲೈಕ್ ಅನ್ನು ಕೊಟ್ಬಿಡಿ ಈಗಲೇ ಆ್ಯಂಡ್ ನಿಮ್ಗೆ ಇಷ್ಟವಾದ್ರೆ ಹಾಗೇನೆ ಈ ವಿಡಿಯೋನ ಶೇರ್ ಮಾಡಿ ನಿಮಗೆ ಏನಾದ್ರೂ ಡೌಟ್ ಇದ್ರೆ ಕಮೆಂಟ್ ಕಮೆಂಟ್ ಮಾಡಿ ವಿಶೇಷ ಸೂಚನೆ ನೀವು ಎಲ್ಲೂ ಹೊರಗಡೆ ಹೋಗಿ ಅವಶ್ಯಕತೆ ಇಲ್ಲ ಮನೆಯಲ್ಲಿ ಯಾವ್ದೇ ಟೆನ್ಶನ್ ಏನು ಇಂಗ್ಲೀಷ್ ಮಾತಾಡೋದನ್ನ ಕಲಿಯಬಹುದು ಓದಕ್ಕೆ ಬೇರೆ ಬರ್ತಾ ಇಲ್ಲಿ ನಾವು ಇಂಗ್ಲೀಷನ ಬೇಸಿಗೆ ಮಾದ್ರಲ್ಲಿ ಕನ್ನಡ ಬಂದ್ನ ಹೇಗೆ ಕನ್ನಡ ಮಾಡಿಕೊಂಡು ನಾವು ಈಗ ನೀವು ಮಾಡಿದೀವಿ

ಬೆಕ್ಕು ಕೂಗುತ್ತೆ ಮೀ ಅನ್ನುತ್ತೆ ಮೀ ಬಿಡೋದು ಸಮಥಿಂಗ್ ಲೈಕ್ ಓಕೆ ಸೊ ದ ಲಯನ್ ರೋರ್ಸ್ ದ ಲಾಯನ್ ರೋರ್ಸ್ ಅಂದರೆ ಸಿಂಹ ಗರ್ಜಿಸುತ್ತೆ ಸಿಂಹ ಗರ್ಜಿಸುತ್ತದೆ ರೋರ್ ಓಕೆ ದ ಬರ್ಡ್ ಸಿಂಗ್ಸ್ ದ ಬರ್ಡ್ ಸಿಂಗ್ಸ್ ಹಕ್ಕಿ ಹಾಡುತ್ತದೆ ದ ಫಿಶ್ ಸ್ವಿಮ್ಸ್ ಮೀನು ಈಜುತ್ತದೆ ದ ಹಾರ್ಸ್ ಗ್ಯಾಲಪ್ಸ್ ದ ಹಾರ್ಸ್ ಗ್ಯಾಲಪ್ಸ್ ಗ್ಯಾಲಪ್ಸ್ ಅಂದರೆ ಅದು ನಡೆಯೋದಿಕ್ಕೆ ಆ ಸೌಂಡಿಗೆ ಗ್ಯಾಲಪ್ಸ್ ಅಂತ ಹೇಳೋದು ದ ರ್ಯಾಬಿಟ್ ಹಾಪ್ಸ್ ಇದು ಕುದುರೆ ಕುದುರೆ ಅದಕ್ಕೇನದು ಕುದುರೆ ನಡಿಗೆಗೆ ಅದಕ್ಕೆ ಗ್ಯಾಲಪ್ಸ್ ಅಂತ ಹೇಳೋದು ದ ರ್ಯಾಬಿಟ್ ಹಾಪ್ಸ್ ರ್ಯಾಬಿಟ್ ಅಂದರೆ ಮೊಲ ಮೊಲ ನಡೆಯಕ್ಕೆ ಬರುತ್ತೆ ಅದು ನಡೆಯುತ್ತಾ ನಡಿಬೋದು ಬಟ್ ಜಾಸ್ತಿ ಅದು ಜಿಗಿಯುತ್ತೆ ರೈಟ್ ದ ಟರ್ಟಲ್ ಮೂವ್ಸ್ ಟರ್ಟಲ್ ಅಂದರೆ ಆಮೆ ದ ಟರ್ಟಲ್ ಮೂವ್ಸ್ ಮೂವ್ ಅಂದರೆ ಚಲಿಸೋದು ದ ಮಂಕಿ ಸ್ವಿಂಗ್ಸ್ ಕೋತಿ ಸ್ವಿಂಗ್ಸ್ ಸ್ವಿಂಗ್ಸ್ ಅಂದರೆ ಒಂದು ರಂಬೆ ಕೊಂಬೆಯಿಂದ ಇನ್ನೊಂದು ಹಾರೋದು ಜೋಕಾಲಿ ಹಾಡೋ ತರ ಹಾಡು ಅದಕ್ಕೆ ದಟ್ ಇಸ್ ಕಾಲ್ಡ್ ಸ್ವಿಂಗ್ಸ್ ಓಕೆ ಅರ್ಥ ಆಯ್ತಲ್ಲ ನಿಮಗೆ ಸೊ ಈ ವರ್ಡ್ಸ್ ನೆನಪಿಟ್ಕೊಳ್ಳೋಕ್ಕೆ ಅವಶ್ಯಕತೆ ಇಲ್ಲ ಈಗ ಅಟ್ ಈ ಲೆವೆಲಲ್ಲಿ ಬಟ್ ನಾನು ಹೇಳ್ತಾ ಇರೋದು ದೇರ್ ಆರ್ ಹಂಡ್ರೆಡ್ ಪರ್ಸೆಂಟ್ ಪಾಸಿಬಿಲಿ ದಟ್ ಯು ಹಾವ್ ಟು ಯೂಸ್ ದ ಎಸ್ ಫಾರ್ಮ್ ವಿತ್ ಎನಿ ಫಾರ್ಮ್ಸ್ ಆಫ್ ನೌನ್ಸ್ ಓಕೆ ಸೊ ಬಾಕ್ಸ್ ಪರ್ಸ್ ಟ್ರಂಪೆಟ್ಸ್ ರೋರ್ ಸ್ವಿಂಗ್ಸ್ ಗ್ಯಾಲಪ್ಸ್ ಹಾಪ್ಸ್ ಮೂವ್ ಸ್ವಿಂಗ್ಸ್ ಗಾಟ್ ಇಟ್ ನೆಕ್ಸ್ಟ್ ಥಿಂಗ್ಸ್ ಅಂತ ಹೇಳಿದ್ನಲ್ಲ ಥಿಂಗ್ಸ್ ಅಂದ್ರೆ ಏನು ವಸ್ತುಗಳು ಓಕೆ ವಸ್ತುಗಳು ಈಗ ಇವೆಲ್ಲ ಸೆಂಟೆನ್ಸ್ ನಾನು ನಿಮಗೆ ಹೇಳ್ತಾ ಇದ್ದೀನಿ ಇದೆಲ್ಲ ಪಾಸಿಟಿವ್ ಸೆಂಟೆನ್ಸ್ ಇದನ್ನೇ ನೆಗೆಟಿವ್ ಮಾಡ್ಬೋದು ಇದಕ್ಕೆ ಪ್ರಶ್ನೆ ಮಾಡ್ಬೋದು ಓಕೆ ಪಾಸಿಟಿವ್ ಪ್ರಶ್ನೆ ಮಾಡ್ಬೋದು ನೆಗೆಟಿವ್ ಪ್ರಶ್ನೆ ಮಾಡ್ಬೋದು ಎಲ್ಲ ಇಲ್ಲೇ ಸುತ್ತ ನಾವು ಇಲ್ಲೇ ಸುತ್ತಾಡ್ತಿರ್ತೀವಿ ಫಸ್ಟಿಗೆ ಆಮೇಲೆ ಮುಂದಕ್ಕೆ ಹೋಗೋದು ಓಕೆ ದ ಕಾರ್ ಕಾರ್ ಈಗ ಕಾರ್ ಬಗ್ಗೆ ನೀವೊಂದು ಒಂದು ಕಾರ್ ಒಂದು ಕ್ರಿಯೆ ಮಾಡುವಂಥದ್ದು ಏನು ಹೇಳ್ಬೋದು ಕಾರು ಕ್ರಿಯೆ ಚಲಿಸುತ್ತಿದೆ ಓಕೆ ಕಾರು ಶಬ್ದ ಮಾಡ್ತಾ ಇದೆ ಅಲ್ವಾ ಇನ್ನೇನು ಕೆಲವು ಅಷ್ಟು ಅಂದರೆ ಥಿಂಗ್ಸ್ ವಸ್ತುಗಳಿಗೆಲ್ಲ ಜಾಸ್ತಿ ನಾವು ಕ್ರಿಯಾಪದಗಳನ್ನು ಜಾಸ್ತಿ ಕೊಡಲಿಕ್ಕೆ ಆಗೋದಿಲ್ಲ ಬಟ್ ಸ್ಟಿಲ್ ಲೆಟ್ ಸಿ ಕಾರ್ ಮೂವ್ಸ್ ಆನ್ ದ ರೋಡ್ ಕಾರು ರೋಡಲ್ಲಿ ಚಲಿಸುತ್ತದೆ ದ ಬುಕ್ ರನ್ಸ್ ಅಥವಾ ಮೂವ್ಸ್ ಅಂತ ಹೇಳ್ಬೋದು ಅದೇ ದ ಬುಕ್ ಕಂಟೈಂಟ್ಸ್ ದ ಬುಕ್ ಕಂಟೈನ್ಸ್ ಇಂಟ್ರೆಸ್ಟಿಂಗ್ ಸ್ಟೋರೀಸ್ ಕಂಟೈನ್ಸ್ ಅಂದರೆ ಇಂಗ್ಲೀಷಲ್ಲಿ ಕನ್ನಡದಲ್ಲಿ ಅದು ಜಾಸ್ತಿ ಆ ಥರ ಬಳಸೋದಿಲ್ಲ ಇಂಗ್ಲೀಷ್ ದ ಬುಕ್ ಕಂಟೈನ್ಸ್ ಇಂಟ್ರೆಸ್ಟಿಂಗ್ ಸ್ಟೋರೀಸ್ ಆ ಪುಸ್ತಕದಲ್ಲಿ ಆ ಪುಸ್ತಕ ಒಳ್ಳೆ ಇಂಟ್ರೆಸ್ಟಿಂಗ್ ಕಥೆಗಳನ್ನು ಒಳಗೊಂಡಿದೆ ಒಳಗೊಂಡಿರುವುದು ಒಳಗೊಂಡಿರುತ್ತದೆ ಕಂಟೈನ್ಸ್ ಅದಕ್ಕೆ ಕಂಟೈನ್ಸ್ ಅಂತ ಹೇಳ್ತೀವಿ ಇಟ್ ಕಂಟೆಂಟ್ಸ್ ಕಂಟೈನ್ಸ್ ದ ಟೇಬಲ್ ಸಪೋರ್ಟ್ಸ್ ಆಬ್ ಈಗ ಟೇಬಲ್ ಬಗ್ಗೆ ಏಕೆಂದ್ರೆ ನಾನು ವಸ್ತು ತೊಗೊಂಡಿದ್ದೀನಿ ವಸ್ತು ತೊಗೊಂಡು ವಸ್ತುಗಳಲ್ಲಿ ಎಷ್ಟು ಸೆಂಟೆನ್ಸ್ ಯಾವ ಥರ ಸೆಂಟೆನ್ಸ್ ಮಾಡೋದು ಅಂತ ನಾನು ಹೇಳ್ತಾ ಇದ್ದೀನಿ ದ ಟೇಬಲ್ ಟೇಬಲ್ ಒಂದು ವಸ್ತು ದ ಟೇಬಲ್ ಸಪೋರ್ಟ್ಸ್ ಆಬ್ಜೆಕ್ಟ್ಸ್ ಪ್ಲೇಸ್ ಇಟ್ ದ ಟೇಬಲ್ ಸಪೋರ್ಟ್ಸ್ ಆಬ್ಜೆಕ್ಟ್ ಪ್ಲೇಸ್ ಇಟ್ ಓಕೆ ಸೊ ಇದು ಸೆಂಟೆನ್ಸ್ ನೋಡ್ದಾಯಿತು ಬಟ್ ನಾನು ಆಗಿ ಹೇಳ್ತೀನಿ ಟೇಬಲ್ ಮೇಲೆ ನಾವೇನಾದರೂ ವಸ್ತುಗಳನ್ನಿಟ್ಟರೆ ಅದು ಅದು ಬೀಳದಂಗೆ ಆ ಟೇಬಲ್ ನೋಡಿಕೊಳ್ಳುತ್ತೆ ಅದರ ವೆಯ್ಟಿಗೆ ತಕ್ಕಂತೆ ಓಕೆ ಸೊ ದ ಸಪೋರ್ಟ್ ಮಾಡುತ್ತೆ ಏನಕ್ಕೆ ವಸ್ತುಗಳು ಆಬ್ಜೆಕ್ಟ್ ವಸ್ತುಗಳು ಅದರ ಮೇಲೆ ಇಟ್ಟಾಗ ಅದು ಸಪೋರ್ಟ್ ಮಾಡುತ್ತೆ ಹಿಡ್ಕೊಳ್ಳಿಕ್ಕೆ ಸಪೋರ್ಟ್ ಮಾಡುತ್ತೆ ದ ಚೇರ್ ವಸ್ತು ಪ್ರೊವೈಡ್ಸ್ ಪ್ರೊವೈಡ್ಸ್ ಒದಗಿಸುತ್ತದೆ ಏನನ್ನ ಅ ಪ್ಲೇಸ್ ಟು ಸಿಟ್ ಕೂತ್ಕೊಳ್ಳಿಕ್ಕೆ ಒಂದು ಜಾಗವನ್ನು ಒದಗಿಸುತ್ತದೆ ಚೇರ್ ಬಗ್ಗೆಯೂ ನಾವು ಸೆಂಟೆನ್ಸ್ ಮಾಡ್ಬೋದು ನೋಡಿ ವರ್ಬ್ ಹಾಕೊಂಡು ಓಕೆ ದ ಕಂಪ್ಯೂಟರ್ ಕಂಪ್ಯೂಟರ್ ಏನು ಮಾಡುತ್ತೆ ಪ್ರಾಸೆಸ್ಸಸ್ ಇನ್ಫಾರ್ಮೇಷನ್ ಕಂಪ್ಯೂಟರ್ ಇನ್ಫಾರ್ಮೇಷನ್ನ ಪ್ರಾಸೆಸ್ ಮಾಡುತ್ತೆ ಸೊ ಎಸ್ ಇ ಎಸ್ ಇದೆ ದ ಫೋನ್ ರಿಂಗ್ಸ್ ಫೋನ್ ರಿಂಗ್ ಆಗುತ್ತೆ ದ ಬೈಸಿಕಲ್ ರೋಲ್ಸ್ ಅಲಾಂಗ್ ದ ಪಾತ್ ಬೈಸಿಕಲ್ ರೋಲ್ ರೋಲ್ ಆಗುತ್ತೆ ಸೊ ರೋಲ್ ಆಗುತ್ತೆ ಅಲ್ವ ವೀಲ್ ರೋಲ್ ಆಗುತ್ತೆ ಸೊ ಅದಕ್ಕೆ ರೋಲ್ಸ್ ಅಲಾಂಗ್ ದ ಪಾಂತ್ ದ ಟೆಲಿವಿಷನ್ ಡಿಸ್ಪ್ಲೇಸ್ ವಿಡಿಯೋಸ್ ಟಿವಿ ವಿಡಿಯೋನ ಡಿಸ್ಪ್ಲೇ ಮಾಡುತ್ತೆ ದ ಬ್ಯಾಕ್ ಪ್ಯಾಕ್ ಕ್ಯಾರೀಸ್ ಬಿಲಾಂಗಿಂಗ್ಸ್ ಬ್ಯಾಕ್ ಪ್ಯಾಕ್ ಅಂದರೆ ಇಸ್ ನಥಿಂಗ್ ಬಟ್ ಬ್ಯಾಗ್ ಬ್ಯಾಗು ಕ್ಯಾರೀಸ್ ಬಿಲಾಂಗಿಂಗ್ಸ್ ಬಿಲಾಂಗಿಂಗ್ಸ್ ಅಂದರೆ ನಮಗೆ ಬೇಕಾಗಿರುವ ನಮಗೆ ಸಂಬಂಧಪಟ್ಟಿರುವ ವಸ್ತುಗಳನ್ನು ಒಯ್ಯುತ್ತದೆ ಒಯ್ಯುತ್ತದೆ ಕ್ಯಾರೀಸ್ ದ ಗಿಟಾರ್ ಪ್ರೊಡ್ಯೂಸಸ್ ಮ್ಯೂಸಿಕ್ ಗಿಟಾರ್ ಒಂದು ವಸ್ತು ಗಿಟಾರ್ ಏನು ಮಾಡುತ್ತೆ ಅದು ಮ್ಯೂಸಿಕನ್ನು ಪ್ರೊಡ್ಯೂಸ್ ಮಾಡುತ್ತೆ ಮ್ಯೂಸಿಕನ್ನು ಹೊರಹೊಮ್ಮಿಸುತ್ತದೆ ಅಥವಾ ಮ್ಯೂಸಿಕನ್ನು ಮಾಡುತ್ತದೆ ಅಂದರೆ ಬೇರೆ ಯಾರಾದರೂ ಅದನ್ನು ಮೀಟ್ಬೇಕು ಆವಾಗಲೇ ಅದು ಮ್ಯೂಸಿಕ್ ಪ್ರೊಡ್ಯೂಸ್ ಮಾಡುತ್ತೆ ಸೊ ಎಲ್ಲದನ್ನು ನೀವು ವಸ್ತು ತಗೊಂಡಾಗ್ಲೂ ಇದೆಲ್ಲ ನಮಗೆ ಈಗ ಗೊತ್ತಾಗೋದಿಲ್ಲ ಮುಂದೆ ಮಾತಾಡ್ತಾ ಮಾತಾಡ್ತಾ ಅದು ಆಟೋಮೆಟಿಕ್ಕಾಗಿ ನಮಗೆ ಇಲ್ಲಿ ಎಸ್ ಹಾಕಲೇಬೇಕು ಹಾಕದೇ ಇದ್ರೆ ಅದು ದಟ್ ಇಸ್ ಅ ಮಿಸ್ಟೇಕ್ ಓಕೆ ಸೊ ಅರ್ಥ ಆಗ್ತಿದೆಯಲ್ಲರಿಗೂ ನಿಮಗೀಗ ತುಂಬ ತುಂಬ ಡೀಟೇಲ್ ಆಗಿದೆ ಎಸ್ ಡೀಟೇಲಾಗಿ ಹೋಗಲೇಬೇಕು ನಾವು ಯಾಕೆಂದರೆ ಇಲ್ಲಾಂದ್ರೆ ಏನಾಗುತ್ತೆ ಅಂತ ಹೇಳಿದ್ರೆ ಮುಂದೆ ನಿಮಗೆ ನಿಮಗೆ ಸಮಸ್ಯೆ ಬರುತ್ತೆ ಇದು ಅಲ್ಲಿ ನಾವು ಗೊತ್ತಾಗ ಇದು ಹೇಳಲೇ ಇಲ್ವಲ್ಲ ಇದು ಥಿಂಗ್ಸ್ ಬಗ್ಗೆ ಹೇಳಲಿಲ್ಲ ಆ್ಯನಿಮಲ್ಸ್ ಬಗ್ಗೆ ಹೇಳಲಿಲ್ಲ ಅನ್ನೋದಿರಬಾರ್ದು ಓಕೆ ಸೊ ನೌನ್ಸ್ ಎಲ್ಲ ಅನ್ನು ನಾವು ಎಲ್ಲ ಟೆನ್ಸಲ್ ಯಾವುದೇ ಟೆನ್ಸಲ್ಲಿ ತಗೊಂಡಾಗ್ಲೂ ಅದನ್ನು ಕರೆಕ್ಟಾಗಿ ಯೂಸ್ ಮಾಡೋಕ್ಕೊತಿರ್ಬೇಕು ಯಾಕೆಂದರೆ ಎಲ್ಲದು ಬರ್ಬೋದು ಮಾತಾಡ್ಬೇಕಾದ್ರೆ ನಾಯಿ ಬಗ್ಗೆ ಮಾತಾಡ್ಬೋದು ಕ್ಯಾಟ್ ಬಗ್ಗೆ ಮಾತಾಡ್ಬೋದು ಬೇಕಿನ್ ಆನಿಮಲ್ ಬಗ್ಗೆ ಯಾವ ಆನಿಮಲ್ ಬಗ್ಗೆ ಬೇಕಾದ್ರೂ ಮಾತಾಡ್ಬೋದು ಅಥವಾ ನಿಮ್ ಥಿಂಗ್ಸ್ ಬಗ್ಗೆ ಆಬ್ವಿಯಸ್ಲಿ ರೈಟ್ ಓಕೆ ನೆಕ್ಸ್ಟ್ ನೆಕ್ಸ್ಟ್ ನೋಡೋಣ ನೆಕ್ಸ್ಟ್ ಬಂದು ಎಮೋಷನ್ಸ್ ಎಮೋಷನ್ಸ್ ಅಂದ್ರೆ ಎಮೋಷನ್ಸ್ ಅಂದ್ರೆ ಏನು ಫೀಲಿಂಗ್ಸ್ ಭಾವನೆಗಳು ಭಾವನೆಗಳನ್ನ ಇಟ್ಕೊಂಡು ನಾವು ಸೆಂಟೆನ್ಸ್ ಮಾಡೋ ಕೋರ್ಸ್ ಭಾವನೆಗಳನ್ನು ನಾವು ಕರೆಕ್ಟಾಗಿ ಟೆನ್ಸಲ್ಲೇ ಯೂಸ್ ಮಾಡಬೇಕು ಈಗ ಪ್ರೆಸೆಂಟೆನ್ಸ್ ಅಲ್ಲಿ ಸಿಂಪಲ್ ಪ್ರೆಸೆಂಟೆನ್ಸ್ ಅಲ್ಲಿ ಅಂತ ಬಂದಾಗ ನೋಡಿ ಇದು ಇಲ್ಲಿ ನೋಡಿ ಲವ್ ಬ್ರಿಂಗ್ಸ್ ಅಸ್ ಟುಗೆದರ್ ಓಕೆ ಇದರ ಮೀನಿಂಗ್ ಏನು ಜಾಸ್ತಿ ತಿಳ್ಕೊಳ್ಳೋದು ಈಗೇನು ಅವಶ್ಯಕತೆ ಇಲ್ಲ ನಿಮಗೆ ನಾನು ಸೆಂಟೆನ್ಸ್ ಹಿಂಗೆ ಬರುತ್ತೆ ಅಂತ ಹೇಳ್ತಾ ಇರೋದು ಯಾಕೆಂದ್ರೆ ಎಲ್ಲ ನೌನ್ಸ್ ಅನ್ನು ತಗೊಂಡಾಗ ಅದರಲ್ಲಿ ಕ್ಲಾರಿಟಿ ಇರಬೇಕು ಲವ್ ಬ್ರಿಂಗ್ಸ್ ಅಸ್ ಟುಗೆದರ್ ಎಲ್ಲಾ ವರ್ಬಲ್ಲೂ ನಿಮಗೆ ಎಸ್ ಅನ್ನು ಗಮನಿಸಿ ನೀವು ದಯವಿಟ್ಟು ಬೇರೆ ಯಾವುದು ಗಮನಿಸಿದ್ರು ಎಸ್ ಅನ್ನು ಗಮನಿಸಿ ಬ್ರಿಂಗ್ಸ್ ಬ್ರೈಟನ್ಸ್ ಡಿಮಾಂಡ್ಸ್ ಅಲೌಸ್ ಫ್ಯೂಯಲ್ಸ್ ಫ್ರಿಗರ್ಸ್ ರೀಶೇಪ್ಸ್ ಡ್ರೈವ್ಸ್ ಹೈಟನ್ಸ್ ನರ್ಚರ್ಸ್ ಓಕೆ ಸಿಗ ನೋಡಿ ಲವ್ ಬ್ರಿಂಗ್ಸ್ ಅಸ್ ಟುಗೆದರ್ ಪ್ರೀತಿ ನಮ್ಮನ್ನು ಒಂದು ಮಾಡುತ್ತದೆ ಒಟ್ಟಿಗೆ ತದೆ ಪ್ರೀತಿಗೆ ನಾವು ತದೆ ತಾನೇ ಯೂಸ್ ಮಾಡಬೇಕು ಮಾಡುತ್ತೆ ಹ್ಯಾಪಿನೆಸ್ ಬ್ರೈಟನ್ಸ್ ಲೈಫ್ ಬ್ರಿಂಗಿಂಗ್ ಜಾಯ್ ಹ್ಯಾಪಿನೆಸ್ ಅಂದರೆ ಸಂತೋಷ ಬ್ರೈಟನ್ಸ್ ಅಂದರೆ ಜೀವನವನ್ನು ಇನ್ನೂ ಪ್ರಕಾಶಮಾನವಾಗಿ ಮಾಡೋದು ಇನ್ನು ಬೆಳಕು ಕೊಡುವಂಥದ್ದು ಜೀವನಕ್ಕೆ ಬ್ರಿಂಗಿಂಗ್ ಜಾಯ್ ಸಂತೋಷ್ ಅಂದರೆ ಸಂತೋಷ ಜಾಯ್ ಎರಡು ಹ್ಯಾಪಿನೆಸ್ ಜಾಯ್ ಎರಡು ಒಂದೇ ಅದು ಬೇರೆ ಮೀನಿಂಗಲ್ಲಷ್ಟೆ ಆ್ಯಂಗರ್ ಡಿಮಾಂಡ್ಸ್ ಆ್ಯಕ್ಷನ್ ಆ್ಯಂಗರ್ ಅಂತ ಹೇಳಿದ್ರೆ ಕೋಪ ಡಿಮಾಂಡ್ಸ್ ಆ್ಯಕ್ಷನ್ ಕೋಪ ಬಂದಾಗ ಏನಾದರೂ ಆ್ಯಕ್ಷನ್ ಮಾಡಲೇಬೇಕು ಅಂತ ಅನಿಸುತ್ತೆ ಡಿಮಾಂಡ್ಸ್ ಸ್ಯಾಡ್ನೆಸ್ ಅಲೌಸ್ ಫಾರ್ ಹೀಲಿಂಗ್ ಆ್ಯಂಡ್ ಗ್ರೋತ್ ಸ್ಯಾಡ್ನೆಸ್ ದುಃಖ ದುಃಖದಿಂದ ದುಃಖ ಏನು ಮಾಡುತ್ತೆ ನಮಗೆ ಸೊ ಯಾವ ಇಸಿ ಏನೇ ತೊಗೊಂಡ್ರು ಏನು ಮಾಡುತ್ತೆ ಅನ್ನೋದು ಮುಖ್ಯ ಯಾವುದು ಅದು ಮಾಡುತ್ತೆ ಅಂತ ನಾವು ಬಂದಾಗ ಅದಕ್ಕೆ ನಾವು ಇದನ್ನು ಮಾಡುತ್ತೆ ಪ್ರೀತಿ ಇದು ಮಾಡುತ್ತೆ ದುಃಖ ಇದು ಮಾಡುತ್ತೆ ಕೋಪ ಇದು ಮಾಡುತ್ತೆ ಆಮೇಲೆ ಇನ್ನೇನು ಎಕ್ಸೈಟ್ಮೆಂಟ್ ಎಕ್ಸೈಟ್ಮೆಂಟ್ ಅಂದರೆ ತುಂಬ ಎಕ್ಸೈಟ್ ಆಗುತ್ತೆ ಅದೇನು ಮಾಡುತ್ತೆ ಫಿಯರ್ ಭಯ ಏನ್ ಮಾಡುತ್ತೆ ಸರ್ಪ್ರೈಸ್ ಆಶ್ಚರ್ಯ ಏನು ಉಂಟು ಮಾಡುತ್ತೆ ಎನ್ ವಿ ಎನ್ ವಿ ಅಂದ್ರೆ ಅಸೂಯೆ ಏನು ಮಾಡುತ್ತೆ ಆಂಗ್ಸೈಟಿ ಆಂಗ್ಸೈಟಿ ಅಂದ್ರೆ ಖಿನ್ನತೆ ಅದು ಏನು ಮಾಡುತ್ತೆ ಗ್ರಾಟಿಟ್ಯೂಡ್ ಕೃತಜ್ಞತೆ ಏನು ಮಾಡುತ್ತೆ ಸೊ ಏನು ಮಾಡುತ್ತೆ ಅದಕ್ಕೆ ಆನ್ಸರ್ ಏನು ಇದು ಮಾಡುತ್ತೆ ಅಥವಾ ಇದು ಮಾಡುತ್ತದೆ ಈ ತದೆ ಮತ್ತೆ ತೇ ಈ ನಾವು ಏನೇ ವಿಷಯ ವಿಷಯ ಅಂತ ತಗೊಂಡಾಗ ಇದೆಲ್ಲ ಐಡಿಯಾಸ್ ಎಮೋಷನ್ಸ್ ಸಾರಿ ಐಡಿಯಾಸ್ ಅಲ್ಲ ಎಮೋಷನ್ಸ್ ಇದು ಪ್ರೀತಿ ಏನು ಮಾಡುತ್ತೆ ದುಃಖ ನಿನಗೇನು ಮಾಡುತ್ತೆ ಅಂತ ಕೇಳಿದಾಗ ಇಟ್ ಡಸ್ ದಿಸ್ ಇದು ಇದು ಮಾಡುತ್ತೆ ಸೊ ಪ್ರೀತಿ ಬ್ರಿಂಗ್ಸ್ ಯುನೋ ಲವ್ ಬ್ರಿಂಗ್ಸ್ ಅಸ್ ಟುಗೆದರ್ ಹ್ಯಾಪಿನೆಸ್ ಬ್ರೈಟನ್ಸ್ ಸಂತೋಷವಾಗಿದ್ದರೆ ನಮಗೆ ಜೀವನ ಇನ್ನೂ ಒಂಥರ ಬೆಳಕಾಗಿದ್ದಂಗೆ ಇರುತ್ತೆ ಆ್ಯಂಗರ್ ಡಿಮಾಂಡ್ಸ್ ಕೋಪ ಬಂದಾಗ ಏನಾದರೂ ಮಾಡಬೇಕು ಅಂತ ಅನಿಸುತ್ತೆ ತೇ ರೈಟ್ ಸ್ಯಾಡ್ನೆಸ್ ಅಲೌಸ್ ಸ್ಯಾಡ್ನೆಸ್ ನಮಗೆ ಹೀಲಿಂಗ್ ನಾವು ಹೀಲ್ ಹೀಲ್ ಅಂತ ಹೇಳಿದ್ರೆ ನಾವು ನಮ್ಮ ಗಾಯ ಆರೋದು ಹೀಲಿಂಗ್ ಅಥವಾ ನಮ್ಮಷ್ಟಿಗೆ ನಾವು ಸಾಂತ್ ಸಾಂತ್ವನ ಮಾಡ್ಕೊಳ್ಳೋದು ಅದಕ್ಕೆ ಸ್ಯಾಡ್ ಬೇಜಾರಾದ ಮೇಲೆ ಅದು ಅದಕ್ಕೆ ಅವಕಾಶ ಮಾಡಿಕೊಡುತ್ತೆ ಎಕ್ಸೈಟ್ಮೆಂಟ್ ಫ್ಯೂಲ್ಸ್ ಆ್ಯಂಟಿಸಿಪೇಷನ್ ಓಕೆ ಎಕ್ಸೈಟ್ ಆಗಿರೋದು ಎಕ್ಸೈಟ್ ಆಗಿರ್ತೀವಿ ಮುಂದೆ ಅದು ಆ್ಯಂಟಿಸಿಪೇಟ್ ಮಾಡುತ್ತೆ ಫ್ಯೂಲ್ಸ್ ಫ್ಯೂಲ್ಸ್ ಅಂದರೆ ಅದಕ್ಕಿನ್ನೂ ಉರಿಯೋ ಬೆಂಕಿಗೆ ತುಪ್ಪ ಹಾಕಿದಂಗೆ ಫ್ಯೂಯಲ್ ಮಾಡುತ್ತೆ ಆ ಮೀನಿಂಗ್ ಬರುತ್ತೆ ಸೊ ಇದನ್ನೆಲ್ಲ ನೀವು ಸೆಂಟೆನ್ಸ್ ಡೀಪ್ ಆಗಿ ತಿಳ್ಕೊಳ್ಳೋ ಅವಶ್ಯಕತೆ ಇಲ್ಲ ನಾನು ಮೇಯ್ನ್ ಫೋಕಸ್ ಮಾಡೋದು ಏನು ಅಂತ ಹೇಳಿದ್ರೆ ಇಲ್ಲಿ ಎಸ್ ಬಂದಿದೆ ಅದು ಮುಖ್ಯವಾಗಿ ನೋಡಿ ಓಕೆ ಮುಂದೆಂದೋ ಈ ಥರ ಎಸ್ ಬಂದಾಗ ಇದು ನಮ್ಗೆ ಗೊತ್ತಿಲ್ವಲ್ಲ ಅಂತ ಹೇಳ್ಬಾರ್ದು ನೆಕ್ಸ್ಟ್ ಈಗ ಪ್ಲೇಸಸ್ ಸ್ಥಳ ಸ್ಥಳಗಳ ಬಗ್ಗೆ ನೀವು ಹೇಳಬೇಕಾದ್ರೆ ಸ್ಥಳ ಏನು ಮಾಡುತ್ತೆ ಸ್ಥಳದ ಸ್ಥಳ ಅಂದಾಗ ಒಂದು ಕಟ್ಟಡ ಇರ್ಬೋದು ಬಿಲ್ಡಿಂಗ್ ಇರ್ಬೋದು ಏನು ಬರ ಆಗ್ಬೋದು ಸಿಟಿ ಸಿಟಿ ಮಾಡುತ್ತೆ ಒಂದು ಸಿಟಿ ಒಂದು ನಗರ ಮಾಡುತ್ತೆ ಅಂತ ಹೇಳಿದಾಗ ನಗರ ಇಟ್ ಸರ್ವ್ಸ್ ಆಸ್ ಎ ಸೆಂಟರ್ ಆಫ್ ಸಿಟಿ ಸಾರಿ ಸೆಂಟರ್ ಆಫ್ ಆಕ್ಟಿವಿಟಿ ಅಂದರೆ ಚಟುವಟಿಕೆಗಳ ಕೇಂದ್ರ ತಾಣ ನಗರ ಓಕೆ ಸರ್ವ್ಸ್ ಆ ಥರ ನಗರ ಸರ್ವ್ ಮಾಡುತ್ತೆ ಸರ್ವ್ ಅಂದರೆ ಅದು ಆ ಥರ ಪರ್ಫಾರ್ಮ್ ಮಾಡುತ್ತೆ ಅಂತ ಅರ್ಥ ಸರ್ವ್ ಅಂದರೆ ಆ ಥರ ಅಲ್ಲ ಆ ಸರ್ವಿಂಗ್ ಅಲ್ಲ ಇಟ್ ಸರ್ವ್ಸ್ ಆಸ್ ಎ ಸೆಂಟರ್ ಆಫ್ ಆಕ್ಟಿವಿಟಿ ಅಂದರೆ ಚಟುವಟಿಕೆಗಳಿಗೆ ಅದು ಕೇಂದ್ರ ತಾಣ ತಾಣವಾಗಿರುತ್ತದೆ ದ ಪಾರ್ಕ್ ಪಾರ್ಕ್ ಏನು ಮಾಡುತ್ತೆ ದ ಪಾರ್ಕ್ ಪ್ರೊವೈಡ್ಸ್ ಎಸ್ ಇದೆ ನೋಡಿ ದ ಪಾರ್ಕ್ ಪ್ರೊವೈಡ್ಸ್ ಗ್ರೀನ್ ಸ್ಪೇಸ್ ಹಸಿರು ತಾಣವನ್ನು ನಿಮಗೆ ಸ್ಥಳವನ್ನು ಪಾರ್ಕ್ ನಿಮಗೆ ಒದಗಿಸುತ್ತದೆ ಪಾರ್ಕ್ ಆ್ಯನಿಮಲ್ ಅಲ್ಲ ಪಾರ್ಕ್ ಇಸ್ ನಾಟ್ ಅ ಪರ್ಸನ್ ಬಟ್ ಸ್ಟಿಲ್ ಇಟ್ ಇಸ್ ಅ ನೌನ್ ಬೇಕೆಂದರೆ ಅದೊಂದು ಸ್ಥಳ ದ ಸ್ಕೂಲ್ ಎಜುಕೇಟ್ ಸ್ಟೂಡೆಂಟ್ಸ್ ಶಾಲೆ ಏನು ಮಾಡುತ್ತೆ ಶಾಲೆ ಮಕ್ಕಳಿಗೆ ಎಜುಕೇಟ್ ಮಾಡುತ್ತದೆ ದ ರೆಸ್ಟೋರೆಂಟ್ ಸರ್ವ್ಸ್ ಫುಡ್ ರೆಸ್ಟೋರೆಂಟ್ ಏನು ಮಾಡುತ್ತೆ ಫುಡ್ಡನ್ನು ಸರ್ವ್ ಮಾಡುತ್ತೆ ದ ಲೈಬ್ರರಿ ಏನು ಮಾಡುತ್ತೆ ಇಟ್ ಪ್ರೊವೈಡ್ಸ್ ಲೈಬ್ರರಿ ಒದಗಿಸುತ್ತದೆ ಏನಕ್ಕೆ ಆಕ್ಸೆಸ್ ಟು ಬುಕ್ಸ್ ಬುಕ್ಸ್ಗಳಿಗೆ ಬುಕ್ಸ್ ಗೆ ನಮಗೆ ಅವಕಾಶ ಮಾಡಿಕೊಡುತ್ತೆ ಬುಕ್ಸ್ ನ ನೋಡಲಿಕ್ಕೆ ಹಾಸ್ಪಿಟಲ್ ಮಾಡುತ್ತೆ ಹಾಸ್ಪಿಟಲ್ ಆಫರ್ಸ್ ಮೆಡಿಕಲ್ ಕೇರ್ ನಿಮಗೆ ಮೆಡಿಕಲ್ ಕೇರ್ ಅನ್ನ ಆಫರ್ ಮಾಡುತ್ತೆ ಹಾಸ್ಪಿಟಲ್ಸ್ ದ ಮೌಂಟನ್ ಮೌಂಟನ್ ಏನ್ ಮಾಡುತ್ತೆ ನಿಮಗೆ ಬೆಟ್ಟ ಗುಡ್ಡಗಳು ಆಫರ್ಸ್ ಸೀನಿಕ್ ವ್ಯೂಸ್ ನಮಗೆ ದೃಶ್ಯ ಐ ಮೀನ್ ನೋಡಲಿಕ್ಕೆ ಸುಂದರವಾಗಿರೋ ದೃಶ್ಯಗಳನ್ನು ಅದು ನಮಗೆ ಕೊಡುತ್ತದೆ ಸೊ ಇದು ಮ್ಯೂಸಿಯಂ ಏರ್ಪೋರ್ಟ್ ಸೊ ಇವೆಲ್ಲ ಇವೆಲ್ಲದು ನಾವು ಅದೇ ಟೆನ್ಸ್ ಅಲ್ಲೇ ಯೂಸ್ ಮಾಡಬೇಕು ಯೂಸಿಂಗ್ ಆನ್ ಯುನೋ ಯೂಸಿಂಗ್ ಅ ಎಸ್ ಅರ್ಥ ಆಯ್ತಾ ನೀವೇನೇ ಸಿಂಪಲ್ ಪ್ರೆಸೆಂಟ್ ಅಲ್ಲಿ ಏನೇ ವರ್ಬ್ ಯೂಸ್ ಮಾಡಿ ಮುಂದೆ ಯು ಹ್ಯಾವ್ ಟು ಪುಟ್ ವಿಚ್ ಅರ್ಥ ಆಯ್ತಲ್ಲ ಐಡಿಯಾ ಅಂತ ಹೇಳಿದ್ನಲ್ಲ ಐಡಿಯಾ ಈಗ ಐಡಿಯಾ ಒಂದು ಉಳಿದಿತ್ತಲ್ವಾ ಐಡಿಯಾ ಅಂದ್ರೆ ಏನು ನೋಡಿ ಫ್ರೀಡಮ್ ಡೆಮಾಕ್ರೆಸಿ ಜಸ್ಟಿಸ್ ಈಕ್ವಾಲಿಟಿ ಪೀಸ್ ಸಕ್ಸೆಸ್ ಇದೆಲ್ಲ ಇದನ್ನು ಫಸ್ಟ್ ಕನ್ನಡದಲ್ಲಿ ನೋಡ್ಕೊಳ್ಳೋಣ ಓಕೆ ಸ್ವಾತಂತ್ರ್ಯವು ಸೊ ಸ್ವಾತಂತ್ರ್ಯ ಅನ್ನೋದೇ ನೌನಿಲಿ ಸ್ವಾತಂತ್ರ್ಯದ ಬಗ್ಗೆ ಮಾತಾಡ್ತಿದೀವಿ ಸ್ವಾತಂತ್ರ್ಯವು ವ್ಯಕ್ತಿಗಳು ತಮ್ಮನ್ನು ತಾವು ವ್ಯಕ್ತಪಡಿಸಲು ಶಕ್ತಗೊಳಿಸುತ್ತದೆ ಪ್ರಜಾಪ್ರಭುತ್ವವು ಡೆಮಾಕ್ರಸಿ ನಾಗರಿಕರನ್ನ ಸಶಕ್ತಗೊಳಿಸುತ್ತದೆ ನ್ಯಾಯವು ಸಮಾಜದಲ್ಲಿ ನ್ಯಾಯ ಮತ್ತು ಸಮಾನತೆಯನ್ನು ಖಾತ್ರಿಗೊಳಿಸುತ್ತದೆ ಸಮಾನತೆಯು ಒಳಗೊಳ್ಳುವಿಕೆ ಮತ್ತು ಅವಕಾಶಗಳನ್ನು ಉತ್ತೇಜಿಸುತ್ತದೆ ಶಾಂತಿ ಸ್ಥಿರತೆ ಮತ್ತು ಸಹಕಾರವನ್ನು ಉತ್ತೇಜಿಸುತ್ತದೆ ಯಶಸ್ಸು ವ್ಯಕ್ತಿಗಳನ್ನ ಶ್ರೇಷ್ಠತೆಗಾಗಿ ಆ ಅಲ್ಲ ವ್ಯಕ್ತಿಗಳ ಶ್ರೇಷ್ಠತೆಗಾಗಿ ಪರಿಶ್ರಮವಂತೆ ಪ್ರೇರೇಪಿಸುತ್ತದೆ ಸೃಜನಶೀಲತೆ ಹೊಸ ಆಲೋಚನೆಗಳು ಪರಿಹಾರಗಳನ್ನು ಸೊ ಇವೆಲ್ಲ ಸಿಂಪಲ್ ಆಗಿ ನಿಮಗೆ ಜಸ್ಟ್ ಇದು ಟ್ರಾನ್ಸ್ಲೇಷನ್ ಕೊಡ್ತಾ ಇದ್ದೀನಿ ಇದೇನು ಬಾಯ್ಪಾಠ ಮಾಡಬೇಕಾಗಿಲ್ಲ ನಾನು ಹೇಳ್ತಾ ಇರೋದು ಈ ವಿಷಯಗಳು ಬಂದಾಗ ಇದನ್ನು ನೀವು ಹೇಳಬೇಕು ಅಂತ ಹೇಳಿದ್ರೆ ಅಥವಾ ನೀವು ಸೆಂಟೆನ್ಸಲ್ಲಿ ಎಲ್ಲಾದರೂ ಓದಬೇಕಾದ್ರೆ ಇದು ಬಂತು ಅಂತ ಹೇಳಿದ್ರೆ ನೀವು ಎಲ್ಲ ಅದೇ ಫಾರ್ಮಲ್ಲೇ ಇರಬೇಕು ಯಾಕಂದ್ರೆ ಆ ವಿಷಯದ ಬಗ್ಗೆ ನಾವು ಜನರಲ್ ಆಗಿ ಕಾಮನ್ ಆಗಿ ಹೇಳ್ತಾ ಇದೀವಿ ಸಾಮಾನ್ಯವಾಗಿ ಫ್ರೀಡಮ್ ಇದು ಮಾಡುತ್ತೆ ಫ್ರೀಡಮ್ ಎನೇಬಲ್ಸ್ ಇಂಡಿವಿಜುವಲ್ಸ್ ಟು ಎಕ್ಸ್ಪ್ರೆಸ್ ದಮ್ಸೆಲ್ಸ್ ಫ್ರೀಡಮ್ ಎನೇಬಲ್ಸ್ ಟು ಎಕ್ಸ್ಪ್ರೆಸ್ ದಮ್ಸೆಲ್ಸ್ ಅಂದರೆ ಸ್ವಾತಂತ್ರ್ಯ ಏನು ಮಾಡುತ್ತೆ ಒಬ್ಬ ವ್ಯಕ್ತಿಯ ಭಾವನೆಗಳನ್ನು ಅಥವಾ ಒಬ್ಬ ವ್ಯಕ್ತಿಯ ಅವನ ಮನಸ್ಸಲ್ಲಿರುವಂಥ ವಿಷಯಗಳನ್ನು ವ್ಯಕ್ತಪಡಿಸಲಿಕ್ಕೆ ಅದು ಅವನಿಗೆ ಸಹಾಯ ಮಾಡುತ್ತೆ ಫ್ರೀಡಮ್ ಏನು ಮಾಡುತ್ತೆ ಅಂತ ಕೇಳಿದಾಗ ಇದನ್ನು ಮಾಡುತ್ತೆ ಅಂತ ಹೇಳಬೇಕು ರೈಟ್ ಡೆಮಾಕ್ರಸಿ ಪ್ರಜಾಪ್ರಭುತ್ವ ಏನು ಮಾಡುತ್ತೆ ಪ್ರಜಾಪ್ರಭುತ್ವ ಎಂಪವರ್ಸ್ ಸಿಟಿಸನ್ಸ್ ಪ್ರಜಾಪ್ರಭುತ್ವ ಸಿಟಿಸನ್ಸನ್ನು ಎಂಪವರ್ ಮಾಡುತ್ತೆ ಎಂಪವರ್ ಅಂತ ಹೇಳಿದ್ರೆ ಏನು ಸಶಕ್ತಗೊಳಿಸುವುದು ಶಕ್ತಗೊಳಿಸುವುದು ಓಕೆ ಇವೆಲ್ಲ ಐಡಿಯಾಸ್ ಇದೆಲ್ಲ ಐಡಿಯಾ ಯಾವುದು ಫ್ರೀಡಮ್ ಡೆಮಾಕ್ರಸಿ ಜಸ್ಟಿಸ್ ಇಕ್ವಾಲಿಟಿ ಪೀಸ್ ಸಕ್ಸಸ್ ಕ್ರಿಯೇಟಿವಿಟಿ ನಾಲೆಜ್ ಫ್ರೆಂಡ್ಶಿಪ್ ಆನೆಸ್ಟಿ ಓಕೆ ಆನೆಸ್ಟಿ ಆನೆಸ್ಟಿ ಅಂದರೆ ಪ್ರಾಮಾಣಿಕತೆ ಪ್ರಾಮಾಣಿಕತೆ ಏನ್ ಮಾಡ್ತೀವಿ ಪ್ರಾಮಾಣಿಕತೆ ಇಟ್ಕೊಂಡು ಏನ್ ಏನ್ ಮಾಡ್ತೀರಾ ನೀವು ಅದರಿಂದ ಪ್ರಯೋಜನ ಅಂತ ಕೇಳಿದಾಗ ಆನೆಸ್ಟಿ ಬಿಲ್ಡ್ಸ್ ಟ್ರಸ್ಟ್ ಅಂಡ್ ಇಂಟೆಗ್ರಿಟಿ ಇಲ್ಲಿ ಬಿಲ್ಡ್ಸ್ ಎಸ್ ಇದೆಯಾ ಆನೆಸ್ಟಿ ಟ್ರಸ್ಟ್ ಬಿಲ್ಡ್ಸ್ ಏನಂತಿದೆ ಇಲ್ಲಿ ಕನ್ನಡದಲ್ಲಿ ಪ್ರಾಮಾಣಿಕತೆ ವಿಶ್ವಾಸ ಮತ್ತು ಸಮಗ್ರತೆಯನ್ನು ನಿರ್ಮಿಸುತ್ತದೆ ನೀವು ಪ್ರಾಮಾಣಿಕವಾಗಿದ್ದರೆ ವಿಶ್ವಾಸ ಮತ್ತು ಸಮಗ್ರತೆ ಇಂಟೆಗ್ರಿಟಿ ನಾ ಅದು ಇದು ಮಾಡುತ್ತೆ ನಿಮಗೆ ಸೊ ತದೆ ಎಲ್ಲದರಲ್ಲೂ ತದೆ ತದೆ ಇದೆಯಲ್ವಾ ತದೆ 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 ಅಥವಾ ತೇ ರೈಟ್ ಅದೇ ಇಲ್ಲಿ ಎಸ್ ಹಾಕೋದು ಓಕೆ ಇವಾಗ ಒಂದು ಕ್ಲಾರಿಟಿ ಆಗ್ತದೆ ನಮಗೆ ರೈಟ್ ಇವೆಲ್ಲ ಸೆಂಟೆನ್ಸ್ಗಳು ನೀವು ಇದನ್ನ ನೆಗೆಟಿವ್ ಮಾಡಬಹುದು ಇವೆಲ್ಲದನ್ನು ನೆಗೆಟಿವ್ ಮಾಡಿದಾಗ ಏನಾಗುತ್ತೆ ನೆಗೆಟಿವ್ ಮಾಡಿದಾಗ ಏನ ಏನಾಗ್ತೀರಾ ನೀವು ಇಲ್ಲಿ ಫ್ರೀಡಮ್ ಎನೇಬಲ್ಸ್ ಇದು ನೆಗೆಟಿವ್ ಏನಾಗುತ್ತೆ ಫ್ರೀಡಮ್ ಡ್ಯಾಶ್ ಏನಾಗುತ್ತೆ ವೆರಿ ಗುಡ್ ವೆರಿ ಗುಡ್ ಫ್ರೀಡಮ್ ಡಜೆಂಟ್ ಆಮೇಲೆ ಡಸ್ ಫ್ರೀಡಮ್ ಡಸಂಟ್ ಎನೇಬಲ್ ಎನೇಬಲ್ ಅಲ್ಲಿ ಎಸ್ ತೆಗಿಬೇಕು ನೆಗೆಟಿವ್ ರೈಟ್ ಫ್ರೀಡಮ್ ಫ್ರೀಡಮ್ ನಾಟ್ ನಾಟ್ ಡೂ ಅಂತ ಹೇಳ್ಬಾರ್ದು ಓಕೆ ಇಂಡಿವಿಜುವುದು ಇನ್ನು ಈಗ ಸಿಂಪಲ್ ಪ್ರೆಸೆಂಟಲ್ಲಿ ನಾವು ನಾನು ಮೊನ್ನೆ ಹೇಳ್ತೀನಿ ಎಸ್ ಹಾಕಬೇಕು ಎಸ್ ಹಾಕಬೇಕು ಅಂತ ಬಟ್ ಸಿಂಪಲ್ ಪ್ರೆಸೆಂಟ್ ಅಲ್ಲಿ ಎಸ್ ಹಾಕದೇ ಇರೋದು ಯಾವುದು ಐ ಯು ವಿ ದೇ ಅಲ್ವಾ ಅದು ಬಿಟ್ಟು ಆಮೇಲೆ ನೌನ್ಸ್ ನಾನು ಹೇಳಿದೆ ಇಷ್ಟೊತ್ತಿಗೆ ನೌನ್ಸ್ ಅಂತಲೇ ಎಷ್ಟು ಹೊತ್ತು ನಾನು ನೌನ್ ಬಗ್ಗೆ ಹೇಳ್ತಾ ಇದ್ದೆ ಪರ್ಸನ್ ಆ್ಯನಿಮಲ್ ಪೀಪಲ್ ಸಾರಿ ಪರ್ಸನ್ ಆ್ಯನಿಮಲ್ ಥಿಂಗ್ಸ್ ಪ್ಲೇಸಸ್ ಆ್ಯಂಡ್ ಐಡಿಯಾಸ್ ಪರ್ಸನ್ ಬಂದಾಗ ಎಲ್ಲ ಟೈಮಲ್ಲೂ ನೀವು ಹಾಕ್ಬೇಕಾ ಎಸ್ ಹಾಕ್ಬೇಕಾ ಇಲ್ಲ ಅದರಲ್ಲಿ ಸಿಂಗ್ಯುಲರ್ ಮತ್ತು ಪ್ಲೂರಲ್ ಅಂತ ಇದೆ ಸಿಂಗ್ಯುಲರ್ ಅಂದ್ರೆ ಏನು ಒಬ್ಬ ವ್ಯಕ್ತಿ ಒಂದು ವಸ್ತು ಒಂದು ಸ್ಥಳ ಒಂದು ಐಡಿಯಾ ಒಂದು ಏನಾದರೂ ಒಂದು ನೌನ್ ಸಿಂಗ್ಯುಲರ್ ನೌ ಪ್ಲೂರಲ್ ಅಂದ್ರೇನು ಪ್ಲೂರಲ್ ಅಂದ್ರೆ ಒಂದಕ್ಕಿಂತ ಜಾಸ್ತಿ ಒಂದಕ್ಕಿಂತ ಬಹುವಚನ ಸಾರಿ ಅದೇ ನನಗೆ ಪದ ಸಿಗಲಿಲ್ಲ ಏಕವಚನ ಬಹುವಚನ ಇದು ಏಕವಚನ ಇದು ಬಹುವಚನ ಓಕೆ ಇಲ್ಲಿ ನೋಡಿ ಇದು ತುಂಬಾ ಜನ ಕನ್ಫ್ಯೂಸ್ ಮಾಡ್ಕೊತಾರೆ ಯು ಹ್ಯಾವ್ ಟು ಬಿ ವೆರಿ ಕೇರ್ಫುಲ್ ಯಾ ಸಿಂಗ್ಯುಲರ್ ಪ್ಲೂರಲ್ ಯಾಕೆ ಅಂತ ಹೇಳಿದ್ರೆ ರೋಹನ್ ಪ್ಲೇಸ್ ಫುಟ್ಬಾಲ್ ಇದು ಫಸ್ಟ್ ಸೆಂಟೆನ್ಸ್ ನಾನು ನಿಮಗೆ ಹೇಳ್ದೆ ಪ್ರಿಯಾ ರೀಡ್ಸ್ ಬುಕ್ ಪ್ರಿಯಾ ಪುಸ್ತಕ ಓದ್ತಾಳೆ ರೋಹನ್ ಫುಟ್ಬಾಲ್ ಆಡ್ತಾನೆ ಅರ್ಜುನ್ ವಾಚಸ್ ಟಿವಿ ಅರ್ಜುನ್ ಟಿವಿ ವೀಕ್ಷಿಸ್ತಾನೆ ನಿಶಾ ಲಿಸನ್ಸ್ ಟು ಮ್ಯೂಸಿಕ್ ನಿಶಾ ಮ್ಯೂಸಿಕ್ನ ಆಲಿಸ್ತಾಳೆ ಕೇಳ್ತಾಳೆ ಬಟ್ ಇಲ್ಲಿ ರೋಹನ್ ಮತ್ತು ಕಿರಣ್ ಪ್ಲೇ ಫುಟ್ಬಾಲ್ ದೇರ್ ಈಸ್ ನೋ ಎಸ್ ವಾಯ್ ಬಿಕಾಸ್ ರೋಹನ್ ಮತ್ತು ಕಿರಣ್ ಅಂತ ಹೇಳಿದಾಗ ಆಗ್ತಾರೆ ಬಹುವಚನ ಆಗುತ್ತೆ ಬಹುವಚನ ಆದರೆ ಏನಂತೆ ರೋಹನ್ ಮತ್ತು ಕಿರಣ್ ಅಂದಾಗ ಅವರು ಅಂತ ರೋಹನ್ ಅಂಡ್ ಕಿರಣ್ ಪ್ಲೇ ಫುಟ್ಬಾಲ್ so when you say rohan and kiran you should not add s to the verb following the subject so rohan and kiran play football priya and suma read book books so priya reads books suma reads books but priya and suma read book this is a very basic thing you need to understand while you are while using simple present tense ಓಕೆ ಹಾಗೆ ನಿಶಾ ಅಂಡ್ ಹರ್ ಸಿಸ್ಟರ್ ಸೊ ಹೆಸರೇ ಬಳಸ್ಬೇಕಂತಿಲ್ಲ ನೀವು ರಿಲೇಷನ್ಶಿಪ್ ಹೇಳ್ಬೋದು ನಿಶಾಂಡ್ ಹರ್ ಸಿಸ್ಟರ್ ಲಿಸನ್ ಟು ಮ್ಯೂಸಿಕ್ ನಿಶಾ ಮತ್ತೆ ಆಕೆಯ ಸಹೋದರಿ ಮ್ಯೂಸಿಕ್ ಅನ್ನ ಕೇಳ್ತಾರೆ ದರ್ ಇಸ್ ನೋ ಎಸ್ ಕಿಯ ವೈ ಬಿಕಾಸ್ ಪ್ಲೂರಲ್ ಬಹುವಚನ ಅದು ಯಾಕೆ ಅನ್ನೋದಕ್ಕೆ ರೀಸನ್ ಇಲ್ಲ ರೀಸನ್ ಹೇಳಬೇಕು ಅಂದರೆ ಐ ಯು ವಿದೆಗೆ ನಾವು ಹೇಳಬೇಕು ದರ್ ಇಸ್ ನೋ ಎಸ್ ಹಾಗೆ ದಿಸ್ ಆರ್ ಪ್ಲೂರಲ್ ಸೊ ಯು ಆರ್ ನಾಟ್ ಸಪೋಸ್ ಟು ಪುಟ್ ಎಸ್ ಫಾಲೋವಿಂಗ್ ದ ಮೇನ್ ವರ್ಬ್ ಓಕೆ ಆರ್ಯನ್ ಅಂಡ್ ಹಿಸ್ ಫಾದರ್ ಈಟ್ ಬ್ರೆಕ್ಫಸ್ಟ್ ಇನ್ ದ ಮಾರ್ನಿಂಗ್ ಆರ್ಯನ್ ಮತ್ತು ಅವನ ಅಪ್ಪ ತಿಂಡಿ ತಿಂತಾರೆ ಸೊ ತಾರೆ ಅಂತ ಬರುತ್ತೆ ತಾನೆ ತಾರೆಯ ಕ್ಯಾನ್ ಯು ಯೂಸ್ ಎಸ್ ನೋ ತಾನೆ ತಾಳೆ ತದೇ ಬಂದಾಗ ಮಾತ್ರ ನಾವು ಎಸ್ ಯೂಸ್ ಮಾಡಬೇಕು ಅಂಡರ್ಸ್ಟ್ಯಾಂಡ್ ಮಾಯಾ ಹರ್ ಫ್ರೆಂಡ್ಸ್ ಡಾನ್ಸ್ ಇನ್ ದ್ರೈನ್ ಓಕೆ ಸೊ ಇದರದ ನೆಗೆಟಿವ್ ಏನಾಗುತ್ತೆ ಅಂತ ಹೇಳಿದ್ರೆ ಡೋಂಟ್ ಅಥವಾ ಡೂ ನಾಟ್ Priya, Rohan, and cricket, uh, Rohan and Kiran do not play football. Does not Agalla. Rohan does not play football. Kiran does not play football. Rohan and Kiran do not play football. Or Rohan and Kiran don't play football. Priya and Suma read books. Priya reads books. Suma reads books. Priya doesn't read books. Suma doesn't read books. Priya and Suma. ಡೋಂಟ್ ರೀಡ್ ಬುಕ್ಸ್ ಆರ್ ಡೂ ನಾಟ್ ರೀಡ್ ಬುಕ್ಸ್ ದಿಸ್ ಇಸ್ ವೆರಿ ಇಂಪಾರ್ಟೆಂಟ್ ಓಕೆ ನಾವ್ ಐ ಥಿಂಕ್ ಯು ಹ್ಯಾವ್ ಗಾಟ್ ಹಂಡ್ರೆಡ್ಸ್ ಆಫ್ ಎಕ್ಸಾಂಪಲ್ಸ್ ಟು ಪ್ರಾಕ್ಟಿಸ್ ಅಲ್ವಾ ಇದನ್ನೇ ನೀವು ಡೈಲಿ ಪದೇ ಪದೇ ಓದ್ತಾ ಇದ್ರೆ ಐತಿ ಒಂದು ವಾರದಲ್ಲಿ ನಿಮಗೆ ನೀವು ಮಿಸ್ಟೇಕ್ ಮಾಡೋದಿಲ್ಲ ಬಟ್ ಇಟ್ ನೆಕ್ಸ್ಟ್ ಟೈಮ್ ರೈಟ್ ರೈಟ್ ಸೊ ಇದರಲ್ಲಿ ನೀವು ನಾನು ಐಡಿಯಾಸ್ ಅದೆಲ್ಲ ಹೇಳಿರೋದು ಅದೇನು ಜಾಸ್ತಿ ತಲೆ ಕೆಡಿಸ್ಕೊಬೇಡಿ ಐಡಿಯಾ ಬಗ್ಗೆ ಹೇಳಿದೀನಲ್ಲ ಫ್ರೀಡಮ ಜಸ್ಟಿಸ್ ಕ್ವಾಲಿಟಿ ಎಕ್ಸೈಟ್ಮೆಂಟ್ ಫ್ರೆಂಡ್ಶಿಪ್ ಅದೆಲ್ಲ ತಲೆ ಕೆಡಿಸ್ಕೊಬಿಡಿ ಮತ್ತೆ ಫೀಲಿಂಗ್ಸ್ ಬಗ್ಗೆ ಹೇಳಿದ್ದೀನಿ ಅದನ್ನು ಜಾಸ್ತಿ ತಲೆ ಕೆಡಿಸ್ಕೊಳ್ಬೋದು ಬೇಡ ಯಾಕೆಂದ್ರೆ ಅದನ್ನು ಜಾಸ್ತಿ ನಾವು ಈಗ ಯೂಸ್ ಮಾಡಲ್ಲ ಬಟ್ ನೇಮ್ಸ್ ಆ್ಯಂಡ್ ಥಿಂಗ್ಸ್ ಅದನ್ನು ಯೂಸ್ ಮಾಡ್ತೀವಿ ನೇಮ್ಸ್ ರಿಲೇಷನ್ಶಿಪ್ ಆ್ಯಂಡ್ ಪ್ರೊಫೆಷನ್ ಅದನ್ನೇ ಯೂಸ್ ಮಾಡ್ತೀವಿ ಅಥ್ ಆಯ್ತಲ್ಲ ಎಲ್ಲರಿಗೂ ಸ ಬೇಸಿಕ್ ಥಿಂಗ್ ಈಸ್ ವೆನ್ ಯು ಯೂಸ್ ಅ ಸಿಂಗ್ಯುಲರ್ ನೌನ್ ವೆನ್ ಯು ಯೂಸ್ ಅ ಸಿಂಗ್ಯುಲರ್ ಸಬ್ಜೆಕ್ಟ್ ಯು ಹ್ಯಾವ್ ಟು ಯೂಸ್ ವಿ ಫೈವ್ ಸಿಂಗ್ಯುಲರ್ಗೆ ವಿ ಫೈವ್ ಪ್ಲೂರಲ್ಗೆ ವಿ ಒನ್ ಯಾವಾಗ ಸಿಂಪಲ್ ಪ್ರೆಸೆಂಟಲ್ಲಿ ಮಾತ್ರ ಇದು ಸಿಂಪಲ್ ಪ್ರೆಸೆಂಟಲ್ಲಿ ನಾನು ಹೇಳ್ತಾ ಇರೋದು ಫಾಸ್ಟ್ ಆ್ಯನ್ಸಲ್ ಅಲ್ಲ ಫಾಸ್ಟ್ ಅಲ್ಲಿ ನಿಮಗೆ ಕಾಮನ್ ಆಗಿರುತ್ತೆ ಫಾಸ್ಟ್ ಅಲ್ಲಿ ಏನು ರೋಹನ್ ಆ್ಯಂಡ್ ರೋಹನ್ ಪ್ಲೇಡ್ ಫುಟ್ಬಾಲ್ ಕಿರಣ್ ಪ್ಲೇಡ್ ಫುಟ್ಬಾಲ್ ರೋಹನ್ ಆ್ಯಂಡ್ ಕಿರಣ್ ಪ್ಲೇಡ್ ಫುಟ್ಬಾಲ್ ರೋಹನ್ ಡಿಡ್ ನಾಟ್ ಪ್ಲೇ ಫುಟ್ಬಾಲ್ ಕಿರಣ್ ಡಿಡ್ ನಾಟ್ ಪ್ಲೇ ಫುಟ್ಬಾಲ್ ರೋಹನ್ ಆ್ಯಂಡ್ ಕಿರಣ್ ಡಿಡ್ ನಾಟ್ ಪ್ಲೇ ಫುಟ್ಬಾಲ್ ಅಲ್ಲಿ ಯಾವುದೇ ರೀತಿ ಜಂಜಾಟ ಇರಲ್ಲ ಯಾವುದೇ ರೀತಿ ಟೆನ್ಷನ್ ಇರಲ್ಲ ಇದರಲ್ಲಿ ಯಾವುದು ಫಾಸ್ಟ್ ಎನ್ಸಲ್ಲಿ ನಿಮಗೆ ಪ್ರೆಸೆಂಟಲ್ಲಿ ಮಾತ್ರ ಮಾಡ್ತಾನೆ ಮಾಡಲ್ಲ ಹಿ ಡಸ್ ಹಿ ಡಸಂಟ್ ಓಕೆ ಸೊ ಹಿ ಪ್ಲೇಸ್ ಹಿ ಡಸಂಟ್ ಪ್ಲೇ ಫಾಸ್ಟ್ ಎನ್ಸಲ್ಲಿ ಹಿ ಡಜಂಟ್ ಪ್ಲೇ ಓಕೆ ಸೊಂಬಲ್ ಪ್ರೆಸೆಂಟನ್ನ ಡೀಟೇಲ್ ಆಗಿ ನಮಗೆ ಎಷ್ಟು ಕರೆಕ್ಟಾಗಿ ಅರ್ಥ ಆಗುತ್ತೆ ನೀಟಾಗಿ ಅರ್ಥ ಆಗುತ್ತೆ ಮಿಕ್ಕಿದ ಟೆನ್ಸ್ ಸಿಂಪಲ್ಸೆಂಟೆನ್ಸ್ ಸ್ವಲ್ಪ ಕಷ್ಟ ಇರೋದು ಮಿಕ್ಕಿದ ಯಾವುದೋ ಅಷ್ಟೊಂದು ಕಷ್ಟ ಇಲ್ಲ ನಾನು ಹೇಳಿದ್ರೆ ಪಾಸ್ಟ್ ಟೆನ್ಸ್ ಏನು ಎಲ್ಲ ಒಂದೇ ತರ ಇರುತ್ತೆ ಫಾಸ್ಟ್ ಟೆನ್ಸ್ ಏನು ನಿಮಗೆ ಕಂಟಿನ್ಯೂಸ್ ಬಂದಾಗ ಈಸ್ ಆಮ್ ಆರ್ ಹಾಕಿದ್ರೆ ಆಯಿತು ಪಾಸ್ ಕಂಟಿನ್ಯೂಸ್ ಬಂದಾಗ ವಾಸ್ ಬೋರ್ ಹಾಕಿದ್ರಾಯ್ತು ದ ಮೈನ್ ಥಿಂಗ್ ಇಸ್ ನಾವು ಎಲ್ಲೆಲ್ಲಿ ಯೂಸ್ ಮಾಡ್ಬೋದು ಸೊ ಯು ಹ್ಯಾವ್ ಟು ಯು ಯು ಹ್ಯಾವ್ ಟು ಎಕ್ಸ್ಪ್ಲೋರ್ ಇನ್ ಅ ಬ್ರಾಡರ್ ಸ್ಕೇಲ್ ಸಿಂಪಲ್ ಪ್ರೆಸೆಂಟ್ ಒಂದು ಐದು ಎಕ್ಸಾಂಪಲ್ ಕೊಟ್ಬಿಟ್ಟು ಎಲ್ಲ ಟೆನ್ಸಿಗೆ ಒಂದು ಐದು ಎಕ್ಸಾಂಪಲ್ ಕೊಟ್ಬಿಟ್ಟು ದಾಟ್ ಇಸ್ ನಾಟ್ ಗೋಯಿಂಗ್ ಟು ವರ್ಕ್ ಇನ್ ರಾಂಗ್ ಲಾಂಗ್ ರನ್ ಓಕೆ ಸೊ ನಿಮಗೆ ಫಸ್ಟಿಗೆ ಒಂದೇ ಟೆನ್ಸಿಗೆ ಆಗಿರೋದು ಆಗಿಲ್ಲ ಕಂಪ್ಲೀಟ್ ಆಗಿಲ್ಲ ಇನ್ನು ಇನ್ನೂ ಇದರಲ್ಲಿ ಕ್ವೆಶನ್ಸ್ ಮಾಡಬೇಕು ಸೊ ಹೌ ಯು ಮೇಕ್ ಕ್ವೆಶನ್ಸ್ ಔಟ್ ಆಫ್ ದಿಸ್ ಲೈಕ್ ರೋಹನ್ ಪ್ಲೇಸ್ ಫುಟ್ಬಾಲ್

ಯಾಸೋ ನೋ ಕ್ವೆಶ್ಚನ್ ಆರ್ತಾನ ಆಡಲ್ವಾ ಹೌದು ಆಡತಾನೆ ಇಸ್ ಇಟ್ ರೋಹನ್ 플레이 ಫುಟ್บอล ನೋ ರೋಹನ್ will ಯಾಕ ಆಡತಾನೆ ಕ್ಯಾನ್ ಯಾ ಸೋ ಅಲ್ಲಿ ನಿಮಗೆ ಡಸ್ ಬರುತ್ತೆ ಓಕೆ ಸೋ ರೋಹನ್ 플레이ಸ್ ಫುಟ್บอล ರೋಹನ್ ಡಸನ್ಟ್ 플레이 ಫುಟ್บอล ಅಂತ इरಬೇಕರೆ ಆ ಡಸನ್ಟ್ ಅದಲ್ಲ ಡಸನ್ಟ್ ಅಲ್ಲ ರೋ ಡಸ್ ತಗಿಬೇಕು ನೀವು ಡಸ್ ತಗದು ಡಸ್ ರೇಹನ್ ರೋಹನ್ 플레이 ಫುಟ್บอล ಅದಕ್ಕೆ ಆನ್ಸರ್ ಏನೋ ಎಸ್ ಇದೆ ರೋಹನ್ 플레이ಸ್ ಫುಟ್บอล ಇಲ್ಲ ನೋ ರೋಹನ್ ಡಜಂಟ್ ಪ್ಲೇ ಫುಟ್ಬಾಲ್ ಸೊ ಡಸ್ ಡಸ್ ರೋಹನ್ ಪ್ಲೇ ಫುಟ್ಬಾಲ್ ಎಸ್ ರೋಹನ್ ಪ್ಲೇ ಇಸ್ ಫುಟ್ಬಾಲ್ ಈಗ ರೋಹನ್ ಫುಟ್ಬಾಲ್ ಆಡಲ್ವಾ ಅಂತ ಕೇಳಬೇಕಾದ್ರೆ ಅಗೈನ್ ಯು ಹ್ಯಾವ್ ಟು ಡಜಂಟ್ ರೋಹನ್ ಪ್ಲೇ ಫುಟ್ಬಾಲ್ ಡಸ್ ಇ ಪ್ಲೇ ಫುಟ್ಬಾಲ್ ಡಜಂಟ್ ಈ ಪ್ಲೇ ಫುಟ್ಬಾಲ್ ಅಗೈನ್ ವೆನ್ ಯು ಕಮ್ ಹಿಯರ್ ರೋಹನ್ ಅಂಡ್ ಕಿರಣ್ ಪ್ಲೇ ಫುಟ್ಬಾಲ್ ದೌಡ್ ಯು ಮೇಕ್ ಅ ಕ್ವಶನ್ ಔಟ್ ಆಫ್ ದಿಸ್ प्ले फुटबॉल या प्ले फुटबॉल नो दौं प्ले फुटबा अथवा के दे नाट प्ले फुटबाब अथवा आस प्ले फुटबा द्ले फुटबा और डू दे नाट प्ले फुटबा ओके नेक्स्ट कम्स डब्लू डब्ल्यू एच क्वेश्चन बता दें वाट वेर who how which how much how, where when again if you take this sentence rohan plays football where does he play football when he play football when does he play football how does he play football so every there you know in every sentence you have to use that do does right who does he play with who does he play football with ಹೌ ಮಚ್ ಟೈಮ್ ಡಸ್ ಇ ಪ್ಲೇ ಫುಟ್ಬಾಲ್ ಎಷ್ಟು ಹೊತ್ತು ಫುಟ್ಬಾಲ್ ಆಡ್ತಾನೆ ಹೌ ಲಾಂಗ್ ಡಸ್ ಇಟ್ ಹೌ ಲಾಂಗ್ ಡಸ್ ಇ ಪ್ಲೇ ಫುಟ್ಬಾಲ್ ಎಷ್ಟು ಹೊತ್ತು ಹೌ ಮಚ್ ಅಂದರೆ ಎಷ್ಟು ಹೊತ್ತು ಹೌ ಲಾಂಗ್ ಅಂದರೆ ಎಷ್ಟು ಹೊತ್ತಿನವರೆಗೆ ಸೊ ಇದೆಲ್ಲ ಸೆಂಟೆನ್ಸಲ್ಲಿ ಇನ್ಕ್ಲೂಡ್ ಆಗುತ್ತೆ ಸೊ ಪಾಸಿಟಿವ್ ನೆಗೆಟಿವ್ ಆದಮೇಲೆ ನಾವು ಕ್ವೆಶನ್ಸಿಗೆ ಹೋಗೋದು ಆ್ಯಂಡ್ ಇದೇ ಕ್ವೆಶನ್ಸಿಗೆ ನಿಮಗೆ ಎಲ್ಲ ಟೆನ್ಸಲ್ಲೂ ಇದೇ ರೀತಿ ಕ್ವೆಶನ್ಸು ಇರುತ್ತೆ ಎಲ್ಲ ಸೆಂಟೆನ್ಸಸ್ಸಲ್ಲೂ ಇನ್ಫ್ಯಾಕ್ಟ್ ನಾಟ್ ಓನ್ಲಿ ಇನ್ ಟೆನ್ಸಸ್ ಓಕೆ ರೈಟ್ ಸೊ ವಿಲ್ ಸಿ ಇನ್ ದ ನೆಕ್ಸ್ಟ್ ಕ್ಲಾಸ್ ಈ ಸೆಂಟೆನ್ಸ್ ನಾನು ಸುಮ್ಮನೆ ಹಾಗೆ ನೋಡ್ಕೊಳ್ಳಿ ಇದು ನಾನು ಹೇಳಿದಲ್ಲ ಸಿಂಗ್ಯುಲರ್ ಮಾತಾಡಬೇಕಾದ್ರೆ ಎಸ್ ಹಾಕಬೇಕು ಪ್ಲೂರಲ್ ಮಾತಾಡಬೇಕಾದ್ರೆ ಎಸ್ ಹಾಕಬೇಕು ದಿಸ್ ಇಸ್ ವೆರಿ ಇಂಪಾರ್ಟೆಂಟ್ ಅದಲ್ಲದೆ ನೀವು ಎಲ್ಲೆಲ್ಲಿ ಎಸ್ ಎಸ್ ಎಲ್ಲೆಲ್ಲಿ ಎಸ್ ಹಾಕಬೇಕು ಅನೌನ್ಸ್ ಆ ಲಿಸ್ಟ್ ನಾನು ಕೊಡ್ತೀನಿ ಕಳಿಸಿನ ಪಿ ಡಿ ಎಫ್ ಜಸ್ಟ್ ಗೋ ಥ್ರೂ ದಾಟ್ ಓಕೆ ಸಿ ದ ನೆಕ್ಸ್ಟ್ ಕ್ಲಾಸ್ ಎಸ್ ಸಿಂಗ್ಯುಲರು ಏನು ಡಿಫ್ರೆನ್ಸು सिंगुलर मींस व्यक्ति एक ऐकवचन ब फ्लूरल मीन या अर्थ आगे ऐनता हाँ बारूं ಎಸ್ ಬರೋದು ಒಂದಕ್ಕಿಂತ ಜಾಸ್ತಿ ಇರೋದಕ್ಕೆ ಅಲ್ಲ ಎಸ್ ಬರೋದು ಸಿಂಗ್ಯುಲರ್ಗೆ ಒಬ್ಬ ವ್ಯಕ್ತಿಗೆ ಒಬ್ಬ ವ್ಯಕ್ತಿ ಒಬ್ಬ ವಸ್ತು ಒಬ್ಬ ವ್ಯಕ್ತಿ ಒಬ್ಬ ವ್ಯಕ್ತಿ ಒಬ್ಬ ವಸ್ತು ಒಂದು ಎಮೋಷನ್ ಒಂದು ಸ್ಥಳಕ್ಕೆ ಮಾತ್ರ ಸಿಂಗ್ಯುಲರ್ ಅಂತ ಹೇಳ್ತೀವಿ ಅದು ಬಂದಾಗ ನಾವು ಎಸ್ ಹಾಕಬೇಕು ಒಂದಕ್ಕಿಂತ ಜಾಸ್ತಿ ಇದ್ರೆ ಇಬ್ರು ಇದ್ರೆ ಎಸ್ ಹಾಕಂಗಿಲ್ಲ ಅಂತಾನೆ ನಾನು ಹೇಳ್ತಾ ಇದೀನಿ ನೋಡಿ ಇಲ್ಲೇ ಇದೆ ನೋಡಿ ರೋಹನ್ ಪ್ಲೇಸ್ ಫುಟ್ಬಾಲ್ ರೋಹನ್ ಫುಟ್ಬಾಲ್ ಆಡ್ತಾನೆ ಸಿ ತಾನೇ ಬಳಸೋ ಕಡೆ ನೀವು ಎಸ್ ಹಾಕಬೇಕು ತಾನೇ ತದೆ ತೇ ಎಸ್ ಹಾಕಬೇಕು ತೀನಿ ತೀಯ ತೀವಿ ತಾರೆ ಬಂತ ಅಲ್ಲಿ ಎಸ್ ಹಾಕ್ಬಾರ್ದು ಅಂತಾನೆ ನಾನು ಹೇಳ್ತಾ ಇರೋದು ಅಯ್ಯು ವಿ ದೇಹ ಎಸ್ ಹಾಕಂಗಿಲ್ಲ ಈ ಹಿಟ್ಟಿಗೆ ಎಸ್ ಹಾಕಬೇಕು ಸೊ ಇದು ದೇ ಅಂತಾನೆ ತಾನೆ ಬರುತ್ತೆ ರೋಹನ್ ಅಂಡ್ ಕಿರಣ್ ಪ್ಲೇ ಫುಟ್ಬಾಲ್ ರೋಹನ್ ಮತ್ತೆ ಕಿರಣ್ ಫುಟ್ಬಾಲ್ ಆಡ್ತಾರೆ ತಾರೆ ತಾನೆ ತಾನೇ ಬಂದಿದೆ ಇಲ್ಲಿ ತಾರೆ ಬಂದಾಗ ನೀವು ಎಸ್ ಹಾಕ್ಬಾರ್ದು ತಾನೇ ತಾಳೆ ತೇ ತದೆ ಬಂದಾಗ ಮಾತ್ರ ಎಸ್ ಹಾಕಬೇಕು ಸೊ ಇಲ್ಲಿ ತಾರೆ ರೋಹನ್ ಅಂಡ್ ಕಿರಣ್ ಪ್ಲೇ ಫುಟ್ಬಾಲ್ ರೋಹನ್ ಮತ್ತೆ ಕಿರಣ್ ಫುಟ್ಬಾಲ್ ಆಡ್ತಾರೆ ತಾನೇ ಆಗುತ್ತಾ ಇಲ್ಲಿ ರೋಹನು ಫುಟ್ಬಾಲ್ ಆಡ್ತಾನೆ ಕಿರಣ್ ಫುಟ್ಬಾಲ್ ಆಡ್ತಾನೆ ಅದು ಬೇರೆ ಇಲ್ಲಿ ಒಟ್ಟಿಗೆ ಹೇಳ್ತಾ ಇದೀವಿ ರೋಹನ್ ಮತ್ತೆ ಕಿರಣ್ ಫುಟ್ಬಾಲ್ ಆಡ್ತಾರೆ ತಾರೆ ಬಂದಾಗ ತಾರೆ ತೀವಿ ತೀನಿ ತೀಯಾ ಇವ ಯಾವುದಕ್ಕೂ ನೀವು ಹೆಸಕಂಗಿಲ್ಲ ತೇ ತದೆ ತಾನೇ ತಾಳೆ ಇದಕ್ಕೆ ಮಾತ್ರ ಹೆಸಾಕ್ಬೇಕು ಸಿಗ್ಯುಲರ್ ಸಾರಿ ಇದು ಸಿಂಪಲ್ ಪ್ರೆಸೆಂಟಲ್ಲಿ ಸಿಂಪಲ್ ಪ್ರೆಸೆಂಟಲ್ಲಿ ಮಾತ್ರ ಇದು ಫಾಸ್ಟಿಗೆ ಹೋದಾಗ ಬೇರೆ ಆಗುತ್ತೆ ಪ್ರೆಸೆಂಟ್ ಕಂಟಿನ್ಯೂಸ್ ಹೋದಾಗ ಬೇರೆ ಆಗುತ್ತೆ